ಹಾಯ್, ನನ್ನ ಹೆಸರು ಗೌತಮ್ ಅಂತ. ಬೇಸಿಕಲಿ ನನ್ನ ನೇಟಿವ್ ಬಂದು ನಾರ್ತ್ ಕರ್ನಾಟಕ, ನಾಗ್ನೂರ್ ಅಂತ, ಗೋಕಾಕ್ ತಾಲೂಕು, ಬೆಳಗಾಂ ಡಿಸ್ಟಿಕ್ಕು. ಬಟ್ ಹುಟ್ಟಿದ್ದಷ್ಟೇ ಅಲ್ಲಿ, ಬೆಳೆದಿದ್ದೆಲ್ಲ ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರಲ್ಲಿ. ಸೊ ಪ್ರೆಸೆಂಟ್ ಇವಾಗ ಬೆಂಗಳೂರಲ್ಲಿದ್ದೀನಿ, ಕಾರ್ಪೊರೇಟ್ ಕೆಲಸ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಸಿನಿಮಾದಲ್ಲಿ ನಂಗೊಂದು ಚಾನ್ಸ್ ಕೊಟ್ಟರು ನಮ್ಮ ಸತ್ಯಣ್ಣ. ಸೊ ಅವ್ರ ಜೊತೆ ಇದ್ದು ಇದ್ದು ಸ್ವಲ್ಪ ಬರೆಯೋದ್ರ ಬಗ್ಗೆ ಇವೆಲ್ಲ ಏನು ಪ್ಯಾಷನ್ ಇತ್ತು ಅದನ್ನು ಈಗಲೂ ಕಂಟಿನ್ಯೂ ಮಾಡ್ತಾಯಿದ್ವಿ. ಅಂದರೆ ಎವ್ರಿ ವೀಕೆಂಡ್ ಏನು ನಾವು ಮೀಟಪ್ ಅಂತ ಮಾಡ್ತಾಯಿದ್ವಿ, ಈಗ ಅದನ್ನು ಒಂದು geechu ಅಂತ ಒಬ್ಬ ಬರಹಗಾರರ ಬಳಗ ಆಗಿದೆ ಇವಾಗ. ಸೊ ಅದರಲ್ಲಿ ಸುಮಾರು ಒಂದು 50 ಕತೆ ಏನೋ ಬರೆದ್ವಿ ಈಗ ಒಂದು 3 ತಿಂಗಳಿಂದ. ನನಗೆ ಟಾಪಿಕ್ ಕೊಟ್ಟಿದ್ದು ಜನಪದ ಗೀತೆ ಮೇಲೆ, ಕುಡ್ಕ ಅಂತ ಆಡ್ಕೋಬೇಡ, ಕುಡಿದ್ಬಿಟ್ಟಿದ್ದೀನಿ ಹೆಂಡ ಅಂತ ಒಂದು ಜನಪದ ಗೀತೆ. ಆ ಜನಪದ ಗೀತೆಗೆ ಈ ಕತೆ ಬರೆದಿರೋದು. ಸೊ ಕತೆ ಹೆಸರು ಪರಮಾತ್ಮನ ಪದ. ಕತೆ ಶುರುವಾಗೋದು ಒಂದು ಅರೆಮಲೆನಾಡು ಮಲ್ಲಾಪುರ ಅಂತ ಒಂದು ಹಳ್ಳಿ. ಆ ಹಳ್ಳಿಲಿ ಏನಾಗುತ್ತೆ, ಒಬ್ಬ ಪರಮ ಅಂತ ಈ ಕತೆ ಹೀರೋ. ಸೊ ಇವನು ಮತ್ತೆ ಚೆಲುವಿ ಅಂತ ಕತೆ ಹೀರೋಯಿನ್ನು. ಇವರು ಮನೆಯವ್ರನ್ನೆಲ್ಲ ಎದುರಾಕೊಂಡು ಮದುವೆ ಆಗಿರ್ತಾರೆ. ಸೊ ಈ ಹಳ್ಳಿ ಯಾವ ರೀತಿ ಇದೆ ಅಂದ್ರೆ, ಎಲ್ಲರೂ ಅಂದ್ರೆ ಈ ಎತ್ತಿನ ಗಾಡಿ ಓಡಿಸ್ಕೊಂತ, ಆಮೇಲೆ ಚಿಕ್ಕ ಮಕ್ಳೆಲ್ಲ ಗಾಲಿ ಮತ್ತೆ ಗೋಲಿ ಆಟ ಎಲ್ಲ ಆಡ್ತಾ ಇರೋ ಆ ಥರ ವಾತಾವರಣ ಇರುವಂತ ಒಂದು ಹಳ್ಳಿ ಇದು. ಸೊ ಹೀಗೆ ಇವರು ಊರಲ್ಲಿ ಇದೇ ಊರಲ್ಲಿ ಪ್ರೀತಿಸಿ ಮದುವೆ ಆಗಿರೋದ್ರಿಂದ ಸೊ ಅದೇ ಊರಲ್ಲಿ ಅವರು ಎಲ್ರ ಮುಂದೆ ಚೆನ್ನಾಗಿ ಬದುಕಿ ತೋರಿಸ್ಬೇಕು ಅಂತ ಬದುಕ್ತಾ ಇರ್ತಾರೆ. ಸೊ ಒಂದಿನ ಏನಾಗುತ್ತೆ, ಪರಮ ಗದ್ದೆಲಿ ರಾಗಿ ನಾಟಿ ಮಾಡ್ತಾ ಇರ್ತಾನೆ. ಸೊ ಸಂಜೆ ಆಗ್ತಿದ್ದಂಗ್ಲೆ ಮನೆ ಹತ್ರ ಓಡೋಡ್ ಬರ್ತಾ ಇರ್ಬೇಕಾದ್ರೆ ಆ ಹಳ್ಳಿಲಿ ಬಸ್ ಸ್ಟ್ಯಾಂಡ್ ಮತ್ತೆ ಕಟ್ಟೆ ಅದೆರಡು ಅಕ್ಕಪಕ್ಕನೇ ಇರುತ್ತೆ. ಸೊ ಆ ಕಟ್ಟೆ ಮೇಲ್ಗಡೆ ಪ್ರತಿದಿನ ಸಂಜೆ ಆಗ್ತಿದ್ದಂಗ್ಲೆ ಎಲ್ಲರೂ ಕುತ್ಕೊಂಡು ಎಣ್ಣೆ ಹೊಡಿತಾ ಎಲೆ ಆಟ ಆಡ್ತಿರ್ತಾರೆ. ಸೊ ಇವನು ಸಂಜೆ ಗದ್ದೆ ಕೆಲಸ ಮುಗಿಸ್ಕೊಂಡ್ ಬರ್ತಾ ಇರ್ತಾನೆ. ಆ ಬರ್ಬೇಕಾದ್ರೆ ಅಲ್ಲಿ ಒಬ್ಬ ಕರೀತಾನೆ, ಬಾರ್ಲಾ ಪರಮ ಕುಡಿಯಕ್ಕೆ, ಎಲೆ ಆಟ ಆಡಂತೆ, ತುಂಬಾ ದಿನ ಆಯ್ತು ಅಂತ ಹೇಳ್ತಾನೆ. ಅದಕ್ಕೆ ಪರಮ ಹೇಳ್ತಾನೆ, ಏಯ್ ಓವರಲ್ಲಿ ಇವತ್ತು ನನಗೆ ಬೇರೆ ಆಟ ಆಡೋದಿದೆ ಅಂತ ಹೇಳ್ಬಿಟ್ಟು ಓಡ್ತಾ ಇರ್ತಾನೆ. ಮತ್ತೆ ವಾಪಸ್ ಬಂದ್ಬಿಟ್ಟು ಆ ಎಣ್ಣೆ ನೋಡಿದ ತಕ್ಷಣ ಅವನಿಗೆ ಸ್ವಲ್ಪ ಟೆಂಪ್ಟ್ ಆಗ್ಬಿಡ್ತಾನೆ. ಹೋಗ್ಬಿಟ್ಟು ಮತ್ತೆ ಆ ಪ್ಲಾಸ್ಟಿಕ್ ಗ್ಲಾಸಲ್ಲಿರೋ ಎಣ್ಣೆ ಹಾಕೊಂಡ್ಬಿಟ್ಟು ಕುಡಿದ್ಬಿಟ್ಟು ಬರ್ತೀನಿ ಕಣ್ರ ಅಂತ ಹೇಳ್ಬಿಟ್ಟು ಓಡ್ತಾನೆ. ಎಲ್ಲರೂ ಅವನನ್ನೇ ನೋಡ್ತಾ ಇರ್ತಾರೆ. ಕಟ್ ಮಾಡಿದ್ರೆ ಪರಮ ಮಂಚದ ಮೇಲೆ ಎಲೆ ಅಡಿಕೆ ತಿಂತ ಕೂತಿರ್ತಾನೆ. ಚೆಲುವಿ ನಾಚ್ಕೊಂಡು ಪರಮ ಹತ್ರ ಬರ್ತಾಳೆ. ಅವಳು ಕೈ ಹಿಡ್ಕೊಂಡು ಎಳ್ಕೊಂತಾನೆ. ಹಂಗೆ ಕಟ್ ಮಾಡಿದ್ರೆ ಕ್ಯಾಮ್ರಾ ಝೂಮ್ ಔಟು, ಕಿಟಕಿಯಿಂದ ಇವರಿಬ್ರದ್ದು ಶೋಭನ ಶುರು ಆಗುತ್ತೆ, ದೀಪ ಆರೋಗ್ಬಿಡುತ್ತೆ. ಅಲ್ಲಿಗೆ ಒಂದು ವಾಯ್ಸ್ ಬರುತ್ತೆ ಆ ಝೂಮ್ ಔಟ್ ಅಲ್ಲಿ, ಅಂದ್ರೆ ಕುಡ್ಕ ಅಂತ ಆಡ್ಕೋಬೇಡ, ಕುಡ್ದ್ಬಿಟ್ಟಿದೀನಿ ಹೆಂಡ ಅಂತ ಆ ವಾಯ್ಸು. ಯಾಕಂದ್ರೆ ಇವನು ಕುಡ್ಕೊಂಡ್ ಬಂದಿರ್ತಾನಲ್ಲ, ಸೊ ಅದೊಂದು ಸ್ವಲ್ಪ ಮತ್ತೆ ಇರುತ್ತೆ, ಹಂಗಾಗಿ ಆ ಝೂಮ್ ಔಟ್ ಜೊತೆ ಆ ವಾಯ್ಸ್ ಬರುತ್ತೆ. ಇಲ್ಲಿಂದ ಕಟ್ ಮಾಡಿದ್ರೆ ಬೇರೆ ಬೇರೆ ರ್ಯಾಂಡಮ್ ಬೇರೆ ಬೇರೆ ದಿನದಲ್ಲಿ ಇವನು ಪರಮ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆಮೇಲೆ ಪೈರು ಬೆಳೀತಾ ಇರೋದಕ್ಕೆ ಅದಕ್ಕೆ ನೀರು ಹಾಸ್ತಾ ಇರೋದು, ಆ ಥರದ್ದೆಲ್ಲ ಶಾರ್ಟ್ಸ್ಗಳು. ಆಮೇಲೆ ಪೈರು ಬರುತ್ತೆ, ಆ ಬಂದಿರೋದನ್ನ ಇವನು ಪೇಟೆಗೆ ಮಾರಕ್ಕೂ ಹೋಗಿರ್ತಾನೆ ಪರ್ಮ. ಸೊ ಅಲ್ಲಿ ಹೋಗಿ ಬರ್ತಾ ಇರೋ ದಿನ ಅವನಿಗೆ ಒಂದ್ ಅನ್ಸುತ್ತೆ, ತುಂಬಾ ದಿನ ಆಯ್ತು ಎಲೆ ಆಟ ಆಡಿ, ಮದ್ವೆ ಆದಾಗಿಂದ ನಾನು ಎಲೆ ಅಂದ್ರೆ ಇಸ್ಪೀಟ್ ಆಡಿಲ್ಲ, ಇವತ್ತು ಒಂದು 200 ರೂಪಾಯಿನೋ 300 ರೂಪಾಯಿನೋ ಆಡ್ಬಿಡೋಣ ಅಂತ ಅಂದ್ಬಿಟ್ಟು ಅನ್ಕೊಂಡು ಇಳಿತಾನೆ. ಇಳಿದ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಬಸ್ಸಿಂದ ಇಳಿತಾನೆ, ಎದುರುಗಡೆ ಕಟ್ಟೆ ಇದೆ. ಆ ಕಟ್ಟೆಯಲ್ಲಿ ಎಲ್ಲರೂ ಎಲೆ ಆಡ್ತಾ ಕೂತಿರ್ತಾರೆ. ಅವಾಗ <clears throat> ಪೈರ್ ಕಟಾವಾಗಿರೋ ದುಡ್ಡು ಬಂದ್ರಿಂದ ಪರ್ಮ ಎರಡು ಆಟ ಹಾಕ್ರಲ್ಲ ಅಂತ ಎಲ್ರಿಗೂ ಹೇಳ್ತಾನೆ. ಆವಾಗ ಎಲ್ಲರೂ ಅಲ್ಲಿ ಕೂತಿರೋರು ಎಲ್ಲರೂ, ಓ ಪರ್ಮ ಏನು ಪೈರ್ ದುಡ್ಡು ಬಂದಿದೆ ಅಂತ ಜೋರ ಅಂತ ಕೇಳ್ತಾರೆ. ಅವಾಗ ಅವನು ಅವ್ರು ನೋಡ್ಕೊಂಡು ನಗಾಡ್ಕೊಂಡು ಎಲೆ ಆಟ ಆಡಕ್ ಸ್ಟಾರ್ಟ್ ಮಾಡ್ತಾರೆ. ಒಬ್ಬ ಪ್ಲಾಸ್ಟಿಕ್ ಗ್ಲಾಸ್ ಕೊಡ್ತಾನೆ, ಇನ್ನೊಬ್ಬ ಅದ್ರೊಳಗೆ ಎಣ್ಣೆ ಹಾಕ್ತಾನೆ. ಸೊ ಹಿಂಗೆ ಆಟ ಆಡ್ತಾ ಕುಡ್ಕೊಂಡು ಆಡ್ತಾ ಇರ್ತಾನೆ ಅವನು. ಸೊ ಸ್ಟಾರ್ಟಿಂಗ್ ಅಲ್ಲಿ ಅವ್ನಿಗೆ ಹೆಂಗೆ ಅಂದ್ರೆ ಒಂದ್ 2-3 ಆಟ ಗೆದ್ಬಿಡ್ತಾನೆ, ಅದು ಅವನಿಗೆ ಖುಷಿ ಬಂದ್ಬಿಡುತ್ತೆ. ಸೊ ಆಯ್ತು ಸಾಕು ಅನ್ನೋ ತರನೇ ಮೈಂಡ್ ಇದ್ರು ಇನ್ನೊಂದು ಆಟ ಆಡ್ಬಿಡ್ತಾನೆ, ಅಲ್ಲಿಂದ ಸೋಲಕ್ ಸ್ಟಾರ್ಟ್ ಆಗುತ್ತೆ. ಸೊ ಹತ್ತತ್ರ ಇವನೊಂದು 10-15 ಸಾವಿರ ದುಡ್ದಿರ್ತಾನೆ, ರಾಗಿ ದುಡ್ಡು, ಎಲ್ಲ ದುಡ್ಡು ಈಗ ಹೋಗ್ತಾ ಇದೆ, ಫುಲ್ ಖಾಲಿ ಆಗ್ಬಿಡುತ್ತೆ. ಇವನಿಗೆ ಟೆನ್ಷನ್ ಆಗ್ಬಿಡುತ್ತೆ. ಆ ಟೆನ್ಷನ್ ಅಲ್ಲೇ ಕುಡಿತಾ ಇರ್ತಾನೆ. ಆ ಕುಡ್ದು ಕುಡ್ದು ಅದೊಂದು ಅಮ್ಲಿಗೆ ಬಂದ್ಬಿಡುತ್ತೆ ಒಂದು ಪೀಕಿಗೆ. ಅದೇ ಆ ಆಟ ಆಡ್ತಿರ್ತಾರಲ್ಲ, ಏನ್ ಇಸ್ಪೀಟ್ ಆಟ ಆಡ್ತಿರ್ತಾರೆ, ಆ ಗ್ರೂಪ್ ಅಲ್ಲಿ ಸೀನಾ ಅಂತ ಒಬ್ಬ ಇರ್ತಾನೆ. ಆ ಸೀನಾ ಯಾರಂದ್ರೆ ಚೆಲ್ವಿ ಮಾವನ್ ಮಗ ಸೀನಾ ಅಂತ. ಸೊ ಅವನಿಗೆ ಪರ್ಮನ್ ಕಂಡ್ರೆ ಆಗಲ್ಲ, ಯಾಕಂದ್ರೆ ಚೆಲ್ವಿನ ಆಕ್ಚುಲಿ ಸೀನಾ ಮದ್ವೆ ಆಗ್ಬೇಕಾಗಿರುತ್ತೆ. ಇವನು ಚೆಲ್ವಿ ಮತ್ತೆ ಇವರು ಪ್ರೀತಿಸಿ ಮದ್ವೆ ಆಗಿರೋದ್ರಿಂದ ಆ ಒಂದು ಹಾಗೆ ಸೀನಂಗಿರುತ್ತೆ. ಬಟ್ ಏನು ಅಂದ್ರೆ ಸುಮ್ಮನೆ ಇರ್ತಾರೆ, ಒಂದೇ ಊರಲ್ಲೇ ಇದ್ದಾರೆ, ಗಲಾಟೆ ಮಾಡ್ಕೋಬಾರ್ದಂತ ಸುಮ್ಮನೆ ಇರ್ತಾನೆ. ಆದ್ರೆ ಸೀನನ್ ಹುಡುಗರು ಪರ್ಮಂಗೆ ಸ್ವಲ್ಪ ಟ್ರಿಗರ್ ಮಾಡ್ತಾ ಇರ್ತಾರೆ ಪ್ರತಿ ಸತಿನೂ. ಏನಂದ್ರೆ ಚೆಲ್ವಿ ವಿಷಯ ಹಿಡ್ಕೊಂಡು ರೇಗ್ಸೋದು ಈ ತರದ್ ಮಾಡ್ತಾ ಇರ್ತಾರೆ. ಸೊ ಅವಾಗ ಸೀನಾ ಏನ್ ಮಾಡ್ತಾನೆ, ಏನಪ್ಪಾ ಮುಗಿತಲ್ಲ ಎದ್ದು ಮನೆ ಕಡೆ ನಡಿ ಅಂತ ಅಣಗಿಸ್ತಾನೆ. ಅದಕ್ಕೆ ಸೀನಿನ ಹುಡುಗರು ಸ್ವಲ್ಪ ಕೇಕೆ ಹಾಕ್ಬಿಟ್ಟು ಚುಡಾಯಿಸ್ತಾರೆ ಅವನಿಗೆ. ಆಮೇಲೆ ಪರ್ಮಂಗ್ ಏನಾಗುತ್ತೆ, ಒಂಥರ ಅವನಿಗೆ ಕುಡ್ದಿರೋ ಆಮ್ಲಲ್ಲಿ ಗುರಾಯಿಸ್ಕೊಂಡು ನೋಡ್ತಾನೆ ಸೀನನ್ನೇ. ಓ ಇವನ್ ನನ್ನ ಮಗ ನನ್ನ ಪರ್ಸನಲ್ ರೀಸನ್ ಇಟ್ಕೊಂಡ್ಬಿಟ್ಟು ಈಗ ಆಟದಲ್ಲಿ ಈ ತರ ಮಾಡ್ತೀಯ ಅಂತ ಗುರಾಯಿಸ್ಕೊಂಡು ನೋಡ್ತಾನೆ. ಅವಾಗ ಸೀನಾ ಕೇಳ್ತಾನೆ, ಯಾಕ್ಲ ಗುರಾಯಿಸ್ತಿದ್ಯಾ, ಇನ್ನೇನಿದೆ ಕಟ್ಟಾಡಕ್ಕೆ ಅಂತ ಕೇಳಿದಾಗ ಸೀನನ್ ಹುಡುಗ ಒಬ್ಬ ಚೆಲ್ವಿದಾಳಲ್ಲ ಅಣ್ಣ ಅವಳನ್ನೇ ಕಟ್ಟಾಡ್ತಾನೆ ಬಿಡು ಅಂತಾನೆ. ಇವನು ಸೀನಂಗೆ ಅವನಿಗೆ ತಲೆ ಹೊಡೆದ್ಬಿಟ್ಟು ಕಳಿಸ್ತಾನೆ, ಏಯ್ ಹೋಗ ಸೈಡಿಗೆ ಅಂತ ಅಂದ್ಬಿಟ್ಟು. ಆದ್ರೆ ಇವನಿಗೆ ತಕ್ಷಣ ಆ ಕುಡ್ದಿರೋ ಮತ್ತಲ್ಲಿ ಏನ್ ಮಾಡ್ತೀನಿ ಅನ್ನೋ ಪರಿಜ್ಞಾನನೇ ಪರ್ಮಂಗಿರಲ್ಲ. ಸರಿ ಆಯ್ತು ಆಡು ಸೀನಾ ಅಂತ ಹೇಳ್ತಾನೆ. ಅವಾಗ ಸೀನಂಗ್ ಗಾಬರಿ ಆಗ್ಬಿಡುತ್ತೆ. ಸೊ ಸೀನಾ ಏನಂತಾನೆ, ನಿಜವಾಗ್ಲೂ ನೀನ್ ತಿಂಗ್ ಕಟ್ಟಾಡ್ತೀಯಾ, ಕುಡ್ದ ಮತ್ತಲ್ಲಿ ಏನೋ ಆಡ್ಬಿಡ, ಮನೆಗ್ ನಡಿ ಅಂತ ಹೇಳ್ತಾನೆ. ಸೊ ಆದ್ರೆ ಯಾಕ್ಲ ಸೀನಾ ಎದ್ರಕೊಂಬಿಟ್ಟ, ನೀ ಸೋತೋಗ್ಬಿಡ್ತೀನಿ ಅಂತ ಪರ್ಮ ಮತ್ತೆ ರಿವರ್ಸ್ ಆಗಿ ಮಾತಾಡ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಇದು ಇವನಿಗೆ ಉರಿದ್ಬಿಡುತ್ತೆ ಸೀನಂಗೆ, ನನ್ನ ಮಗ ನಾನು ಕಳ್ಸೋಣ ಇವನಿಗೆ ಅಂದ್ರೆ ಇವ್ನು ನನ್ನನ್ನೇ ಇದು ಮಾಡ್ತಾನೆ. ಸರಿ ಆಡು, ನಾನು ಸೋತ್ರೆ ನಾನು ಗೆದ್ದಿರೋ ಎಲ್ಲ ದುಡ್ಡು ನಿನಗೇನೆ ಅಂತ ಅಂದ್ಬಿಡ್ತಾನೆ. ಸೊ ಅಲ್ಲಿಂದ ಶಾರ್ಟ್ಸ್ಗಳು ಸ್ಟಾರ್ಟ್ ಆಗುತ್ತೆ, ಒಂದೊಂದೇ ಎಲೆ ಹಾಕ್ತಾರೆ, ಆ ಟೆನ್ಷನ್ ಬಿಲ್ಡಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಒಂದ್ಸರಿ ಪರ್ಮಂಗೆ ಚೆನ್ನಾಗಿರೋ ಎಲೆ ಬರುತ್ತೆ, ಒಂದ್ಸರಿ ಸೀನಂಗೆ ಚೆನ್ನಾಗಿರೋ ಎಲೆ ಬರುತ್ತೆ. ಎಲ್ಲರೂ ಫುಲ್ಲು ಇಂಟೆನ್ಸಲ್ಲಿ ನೋಡ್ತಾ ಇದ್ದಾರೆ ಅಲ್ಲಿ ಏನಾಗುತ್ತೆ ಮ್ಯಾಚ್ ಅಂತ. ಅಟ್ ಒನ್ ಮೂಮೆಂಟ್ ಅಲ್ಲಿ ಸೀನಾ ಗೆಲ್ತಾನೆ, ಪರ್ಮ ಸೋಲ್ತಾನೆ. ಪರ್ಮ ಸೋತ ತಕ್ಷಣನೇ ಕುಡಿತಾ ಇರ್ತಾನೆ ಆಟದಲ್ಲಿ ಅವನು, ಆ ಟೆನ್ಷನ್ ಅಲ್ಲಿ ಆಲ್ರೆಡಿ ಕಳ್ಕೊಂಡ್ಬಿಟ್ಟಿದ್ದಾನೆ ಎಲ್ಲ ದುಡ್ಡು, ರಾಗಿ ದುಡ್ಡು. ಈಗ ಸೀನಾ ಎದ್ದ ತಕ್ಷಣ ಸೀನ ಹುಡುಗರೆಲ್ಲ ಕೇಕ್ ಹಾಕ್ಬಿಡ್ತಾರೆ, ಚೆಲ್ವಿ ಓದ್ಲು ಚೆಲ್ವಿ ಓದ್ಲು ಅಂತ ಎಲ್ಲ ಕೂಗಾಡ್ತಾರೆ. ಇವನಿಗೊಂದು ಎದ್ದೊಳಕ್ಕೂ ಇದಿರಲ್ಲ ಶೇರಿಗೆ ಪರ್ಮಂಗೆ, ಆ ಥರ ವಾಲ ಆಡ್ಕೊಂಡು ಏನೇನೋ ಮಾಡ್ತಾನೆ. ಸೀನಾ ಎದ್ಬಿಟ್ಟು ಇವನು 15 ನಿಮಿಷ ಬಿಟ್ಟು ಅವ್ನ ಮನೆ ಕಡೆ ಕಳಿಸಿ ಅಂತ ಎದ್ದು ಹೊರಡ್ತಾನೆ ಸೀನಾ. ಪರ್ಮ ಕುಡ್ದಿರೋ ಅವನು ಹೆಚ್ಚಾಗ್ಬಿಟ್ಟಿರುತ್ತಲ್ಲ, ಅವ್ನಿಗೆ ಏನ್ ಮಾಡ್ತೀನಿ ಅನ್ನೋದೇ ಅವನಿಗೆ ಪರಿಜ್ಞಾನ ಇರಲ್ಲ, ಎಲ್ಲ ಹಿಡ್ಕೊಂಡ್ ಕೂತಿರ್ತಾರೆ ಅವ್ರನ್ನ. ಸೊ ಸೀನಾ ಅವ್ರ ಮಾವನ ಮಗಳು ಚೆಲ್ವಿ ಮನೆ ಕಡೆ ಹತ್ರ ಹೋಗ್ತಾನೆ. 15 ನಿಮಿಷ ಬಿಟ್ಟು ಯಾರು ಪರ್ಮ ವಾಲಾಡ್ಕೊಂಡ್ ಬರ್ತಾ ಇರ್ತಾನೆ. ಅದೇ ದೂರದಿಂದ ಆ ಮನೆ ಕಿಟಕಿಲಿ ನೋಡ್ತಾನೆ. ಅಲ್ಲಿ ಸೀನಾ ಚೆಲ್ವಿ ಭುಜದ ಮೇಲೆ ಹಿಂಗ್ ಕೈ ಹಿಡ್ಕೊಂಡ್ಬಿಟ್ಟು ಏನೋ ಮಾತಾಡ್ತಾ ಇರ್ತಾನೆ. ಅದನ್ನ ನೋಡಿದ ತಕ್ಷಣನೇ ಆ ಅಮಲಲ್ಲೂ ಕೂಡ ಅವನಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಯಾರಿಗೆ, ಪರ್ಮಂಗೆ. ಸೊ ನನ್ನ ಹೆಂಡತಿ ನಾನೇ ಈ ಸ್ಥಿತಿಗೆ ಬಂದ್ಬಿಟ್ಟಿದೆಯಲ್ಲ ಅಂತ ಅಲ್ಲೇ ಅವ್ನಿಗೆ ಜ್ಞಾನದ ಬಿದ್ದ್ಬಿಡ್ತಾನೆ. ಕಟ್ ಮಾಡಿದ್ರೆ ಒಂದಿನ ರಾತ್ರಿ ಬಾರಿಂದ ಪರ್ಮ ಹೊರ ಬರ್ತಾ ಇರ್ತಾನೆ. ಆ ಬರ್ಬೇಕಾದ್ರೆ ದೂರದಿಂದ ಒಂದ್ ಮನೆ ನೋಡ್ತಾನೆ. ಆ ಮನೆ ನೋಡ್ತಾ ಅವನೇ ಅಂದ್ರೆ ಕುಡ್ದಿರೋ ಅಮ್ಲಿದೆ ಈಗ, ಮತ್ತೆ ಅವ್ನು ಹೇಳೋದು ನೀನ್ ಹಂಗ್ ನೋಡ್ಬೇಡ, ನಾನು ಕಳೆದೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಹಂಗಂದ ತಕ್ಷಣ ಹಂಗೆ ಹೇಳ್ತಾ ಹೇಳ್ತಾನೆ ಮನೆ ಹತ್ರನೇ ಹೋಗ್ತಾನೆ. ಮನೆ ಹತ್ರ ಹೋದ್ರೆ ಸೇಮ್ ಅದೇ ಕಿಟಕಿಯಿಂದ ನೋಡ್ತಿದ್ದಾನೆ. ಚೆಲ್ವಿ ಬೇರೆ ಯಾವ್ದೋ ಗಂಡಸಿನ ಜೊತೆ ಮಲಗಿರ್ತಾಳೆ. ಸೊ ಅವ್ನಿಗೆ ನೋಡಿದ ತಕ್ಷಣ ಅವನಿಗೆ ತಕ್ಷಣ ದೀಪ ಇರುತ್ತೆ. ಅದ್ ನೋಡಿದ ತಕ್ಷಣ ಅವ್ನಿಗೊಂಥರ ಒಳಗಡೆ ಬೇಸರ ಆಗ್ಬಿಡುತ್ತೆ. ಥೂ, ನಾನು ಬೇಡ, ನಾನು ಈ ಮನೆಗೆ ಬರಬಾರ್ದು ಅನ್ಕಂತೀನಿ, ನೀನ್ ಬಂದು ನನಗೆ ಕರೆದ್ಬಿಡ್ತೀಯ ನೋಡು ಅನ್ನೋ ಥರ ಮಾತಾಡ್ಕೊಂತ ಸಡನ್ ಆಗಿ ಅವನಿಗೆ ನನ್ನ ಹೆಂಡತಿ ಮಕ್ಳು ನೆನಪಾಗ್ತವ್ರೆ, ನಾನು ಮನೆ ಕಡೆ ಹೋಗ್ತೀನಿ ಅಂದ್ಬಿಟ್ಟು ಹಿಂದೆ ತಿರುಗ್ತಾನೆ. ಆ ಕಿಟಕಿ ಪಕ್ಕದಲ್ಲೇ ಮೋರಿ ಇರುತ್ತೆ. ಆ ಮೋರಿ ಆಯ ತಪ್ಪಿ ಬಿದ್ಬಿಡ್ತಾನೆ ಅವನು. ಆ ಬೀಳ್ತಾನೆ. ಈ ಕಡೆ ಕಟ್ ಮಾಡಿದ್ರೆ ಪ್ಯಾರಲಲ್ಲಿ ಒಂದು 8 ವರ್ಷದ ಒಬ್ಬ ಮಗ, 10 ವರ್ಷದ ಒಬ್ಬ ಮಗ. ಆ ಕತ್ಲು ಅಂದ್ರೆ ಅಲ್ಲಿ ಬರೀ ದಾರಿ ದೀಪ ಏನು ಎಲ್ಲೋ ಲೈಟ್, ವಾರ್ಮ್ ಲೈಟ್ ಬರುತ್ತೆ ಅದಷ್ಟೇ ಆ ಹಳ್ಳಿಲಿ, ಬೇರೆ ಎಕ್ಸ್ಟ್ರಾ ಲೈಟ್ ಇಲ್ಲ. ಅವ್ರ ಪಾಪ ಕತ್ಲಲ್ಲೆಲ್ಲ ಹುಡ್ಕೊಂಡ್ ಬರ್ತಿದ್ದಾರೆ, ನಮ್ಮಪ್ಪ ಎಲ್ಲಿದ್ದಾನೆ ನಮ್ಮಪ್ಪ ಎಲ್ಲಿದ್ದಾನೆ ಅಂತ. ಅಲ್ಲಿ ಅವ್ರು ಯಾವಾಗ್ಲೂ ಬಾರಲ್ಲೇ ಇರ್ತಾನೆ ಅಂತ ಗೊತ್ತಿರೋದ್ರಿಂದ ಬಾರಿಗೆ ಬಂದಿದ್ದಾರೆ. ನಮ್ಮಪ್ಪ ಇದಾರ ಅಣ್ಣ ಅಂತ ಒಬ್ಬ ಕೇಳ್ತಾನೆ, ದೊಡ್ಡ ಮಗ. ಇಲ್ಲ ಕಣ, ಈಗ ತಾನೇ ನಿಮ್ಮಪ್ಪ ಆ ಚೆಲ್ವಿ ಮನೆ ಕಡೆ ಹೋದ ನೋಡು, ಅಲ್ಲೇ ಎಲ್ಲ ಇರ್ತಾನೆ ಅಂತ ಅಂತ ಹೇಳ್ತಾರೆ. ಸೊ ಇಬ್ರು ಮಕ್ಕಳು ಆ ಕಡೆ ಹೋದ್ರೆ ಅಲ್ಲಿ ಮೋರಿ ಒಳಗಡೆ ಪರ್ಮ ಬಿದ್ದಿದ್ದಾನೆ, ಮೈಕೈ ಎಲ್ಲ ಗಾಯ ಆಗಿದೆ ಕತ್ಲಲ್ಲಿ. ಸೊ ಇವರು ಮಗ ಮತ್ತೆ ಇವನು ಎತ್ಕೋತಾರೆ. ಅಪ್ಪನ ಎತ್ಕೊಂಡ್ಬಿಟ್ಟು ಕರ್ಕೊಂಬರ್ಬೇಕಾದ್ರೆ ಅದ ದೊಡ್ಡ ಮಗ ಹೇಳ್ತಾನೆ, ಅಪ್ಪ ಈ ಮನೆ ಹತ್ರ ಯಾಕಪ್ಪ ಬರ್ತೀಯಾ ಅಂದ ತಕ್ಷಣ ಇವನ್ ಚಿಕ್ಕ ಮಗ, ಅಮ್ಮಂಗ್ ಗೊತ್ತಾರೆ ಬೈತಾರೆ, ಸುಮ್ಮನೆ ಬೆಳಗ್ಗೆ ಎಲ್ಲ ಜಗಳ ಆಡ್ತೀರಾ, ಅಮ್ಮ ಎಷ್ಟ್ ಸತಿ ಹೇಳಿದ ನಿನಗೆ ಈ ಮನೆ ಬರ್ಬೇಡ ಅಂತ ಅಂತ ಹೇಳ್ತಾರೆ. ಇಲ್ಲಿಂದ ಕಟ್ ಮಾಡಿದ್ರೆ ಮನೆ ಒಳಗೆ ಕರ್ಕೊಂಡು ಹೋಗಿ ಕ್ಲೀನಾಗಿ ಇವರಿಬ್ಬರೇ ಮಕ್ಕಳು ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ವಾಪಸ್ಸು ಕತ್ಲಾಗಿದೆ, ಟೈಮ್ ಆಗಿದೆ ಅಂದ್ಬಿಟ್ಟು ಮಲ್ಕೊಳಕ್ ಬರ್ತಾರೆ. ಈ ಕಡೆ ಕ್ಲೀನಾಗಿ ಕ್ರಾಫ್ ಹಾಕೊಂಡು ಯಾರು ಪರ್ಮ ಹೊಸದು ಶರ್ಟ್ ಹಾಕೊಂಡ್ಬಿಟ್ಟು ಎಲ್ಲ ಮಾಡಿ ಮೈಕೈ ಎಲ್ಲ ಪರ್ಚಿದೆ, ಹಿಂಗೆ ಕ್ರಾಫ್ ಹಾಕೊಂಡ್ಬಿಟ್ಟು ಏನೋ ಸಭ್ಯಸ್ಥನ ಥರ ಒಲಾಡ್ಕೊಂಡ್ ಬಂದು ಒಳಗಡೆ ಬರ್ತಾನೆ. ಅಲ್ಲಿ ನೋಡಿದ್ರೆ ಹೆಂಡ್ತಿ ಮಲಗಿರ್ತಾಳೆ ನೆಲದ ಮೇಲೆ, ಪಕ್ಕದಲ್ಲಿ ಒಂದು ಅರ್ದಿರೋ ಚಾಪೆ ಇದೆ, ಅದ್ರ ಮೇಲೆ ಇವರಿಬ್ರು ಮಕ್ಕಳು ಮಲ್ಕೊಂತಾರೆ, ನಾವು ಮಲ್ಕೊಂತೀವಪ್ಪ ಅಂತ. ಇವನಿಗೆ ಏನು ಅಂದ್ರೆ ಹೊರಗಡೆಯಿಂದ ಶುಚಿಯಾಗಿದ್ದಾನೆ, ಬಟ್ ಒಳಗಡೆಯಿಂದ ಅದು ಆಮೇಲೆ ಹಂಗೆ ಇದೆ. ಸೊ ಇವನಿಗೆ ಬಂದ್ಬಿಟ್ಟು ಇವ್ನು ಮೇಲ್ಗಡೆ ತಿರುಗಿ ನೋಡಿದ್ರೆ ಬಲ್ಪು ಆನ್ ಆಗಿದೆಯೋ ಆಫ್ ಆಗಿದೆಯೋ ಅನ್ನೋದು ಇವನಿಗೆ ಗೊತ್ತಾಗ್ತಾ ಇಲ್ಲ, ಆ ಕಣ್ಣಿಗೆ ಇದಾಗ್ತಾ ಇದೆ. ಬಲ್ಬ್ ಏನೋ ಹಾಳಾಗಿದೆ ಅಂದ್ಬಿಟ್ಟು ಹಿಂಗ್ ನೆಲಕ್ಕೆ ಕೈ ಊರ್ಬಿಟ್ಟು ಮೇಲೆ ಒತ್ತಿ ಹಿಂಗೇನೋ ಸರಿ ಮಾಡಕ್ ಹೋಗ್ತಾನೆ, ಪಟ್ ಅಂತ ಹೊಡೆದ್ಬಿಡ್ತಾನೆ. ಆ 60 ವೋಲ್ಟ್ ಬಲ್ಪು ಎಲ್ಲೋ ಕಲರ್ ಬರುತ್ತಲ್ಲ ಅದು, ಆ ಗಾಜು ಕೈ ಕಟ್ಟ ಹೊಡೆದ್ಬಿಡುತ್ತೆ. ಹೊಡೆದ ತಕ್ಷಣ ಕತ್ಲು, ಅವ್ರ ಮನೆಯೆಲ್ಲ ಕತ್ಲಾಗ್ಬಿಡುತ್ತೆ. ಆ ಮನೆಗೆ ಇದು ಏನು ಚಂದ್ರನ ಬೆಳಕಷ್ಟೇ ಈಗ. ಸೊ ಅದೇ ಇದರಿಂದ ಇವನು ಟರ್ನ್ ಆಗಿ ನೋಡಿದ್ರೆ ಹೆಂಡತಿ ಸುಮ್ಮನೆ ನೆಮ್ಮದಿಯಾಗಿ ಮಲಗಿದ್ದಾಳೆ, ಮಕ್ಕಳು ಮಲಗಿದ್ದಾರೆ. ಅವನಿಗೇನು ಅಯ್ಯೋ ನನ್ನ ಮಗ ತಂದಾಕಿದ್ ಬಲ್ಬ್ ನಾನು ಹೊಡೆದ್ಬಿಟ್ನಲ್ಲ ಅಂತೇಳಿ ನಾನು ಇಲ್ಲೇ ಮಲ್ಕೊಂತೀನಿ ಅಂತ ಹಂಗೆ ಬಿದ್ಬಿಡ್ತಾನೆ ಆ ಆಮ್ಲಲ್ಲೇ. ಕಟ್ ಮಾಡಿದ್ರೆ ಅಲ್ಲಿಂದ ಅವನ ಕೈಯಿಂದ ರಕ್ತ ಫ್ಲೋ ಆಗುತ್ತೆ. ಆ ಕ್ಯಾಮ್ರಾ ರಕ್ತನೇ ಫ್ಲೋ ಆಗಿ ಟ್ರ್ಯಾಕ್ ಮಾಡಿದ್ರೆ ಈ ಕಡೆಯಿಂದ ಟ್ರಾನ್ಸಿಷನ್ನು ಫ್ಲ್ಯಾಶ್ ಬ್ಯಾಕ್ ಓಪನ್ ಆಗುತ್ತೆ. ಇಲ್ಲಿ ಚೆಲ್ವಿ ಈಗ ಸತ್ತು ಬಿದ್ದಿದ್ದಾಳೆ, ಆ ರಕ್ತ ಅದಕ್ಕೆ ಜಾಯಿಂಟ್ ಆಗಿ ಇಲ್ಲಿ ಓಪನ್ ಆದ್ರೆ ಫ್ಲ್ಯಾಶ್ ಬ್ಯಾಕ್ ಅವಳ ಕಣ್ಣಿಂದ. ಏನಾಗುತ್ತೆ ಅಂದ್ರೆ ಚೆಲ್ವಿ ಮನೆಗೆ ಸೀನಾ ಎಂಟ್ರಿ ಆಗ್ತಾನೆ. ಎಂಟ್ರಿ ಆಗಿ ಸೀನಾ ಹೇಳ್ತಾನೆ, ಚೆಲ್ವಿ ನಿನ್ನ ನಾನು ಕಟ್ಕೋಬೇಕು ಅಂತ ಇದ್ದೆ, ಆದ್ರೆ ಈ ಪರಮ ನೀನು ಪ್ರೀತಿ ಮಾಡಿ ನಮ್ನೆಲ್ಲ ಎದ್ರಾಕೊಂಡು ಮದುವೆ ಆಗ್ಬಿಟ್ಟಿದ್ಯಾ, ಹೋಗ್ಲಿ ಬಿಡು ನೀನ್ ಖುಷಿಯಾಗಿರ್ತೀಯ ಅಂತ ಸುಮ್ಮನಿದೀವಿ, ಆದ್ರೆ ನಿನ್ ಗಂಡ ನೋಡು ನಿನ್ನನ್ನೇ ಅಡ ಇಟ್ಬಿಟ್ಟು ಎಲೆ ಆಟ ಆಡಿದಾನೆ, ತಗೋ ಅವ್ನು ದುಡ್ದಿರೋ ದುಡ್ಡು ಅವನೊಂದ್ ಸ್ವಲ್ಪ ಬುದ್ಧಿ ಹೇಳು ಅಂತ ಹೇಳ್ಬಿಟ್ಟು ಭುಜ ತಟ್ಟಿರ್ತಾನೆ. ಇದನ್ನ ನೋಡಿ ಇದನ್ನ ಕೇಳಿದ ತಕ್ಷಣನೇ ಚೆಲುವಿಗೆ ನಂಬಿಕೆ ಆಗಲ್ಲ, ಅಲ್ಲೇ ಕುಸಿದು ಬಿದ್ದೋಗ್ಬಿಡ್ತಾಳೆ. ಸೊ ದೂರದಿಂದ ನೋಡಿದ್ರೆ ಕಟ್ ಮಾಡಿದ್ರೆ ಈ ಕಡೆ ಅದನ್ನ ಪರ್ಮ ನೋಡ್ತಾ ಇದ್ದಾನೆ ವೈಟ್ ಶಾರ್ಟ್ ಅಲ್ಲಿ ಈ ಕಡೆಯಿಂದ. ಸೊ ಕಟ್ ಮಾಡಿದ್ರೆ ತಿರ್ಗಾ ಬೆಳಿಗ್ಗೆ ಕೋಳಿ ಕೂಗ್ತಾ ಇದೆ. ಆ ಬಿಸಿಲು ಇದಕ್ಕೆ ಇವನು ಯಾರು ಪರ್ಮ ಎದ್ದೇಳ್ತಾನೆ, ಎದ್ಬಿಟ್ಟು ಮನೆ ಒಳಗೆ ಬರ್ತಾನೆ. ಒಳಗೆ ಬಂದು ನೋಡಿದ್ರೆ ಚೆಲ್ವಿ ನೆಲದ ಮೇಲೆ ಬಿದ್ದಿಯಾಳೆ, ಸ್ವಲ್ಪ ಸೆರಗೆಲ್ಲ ಹರಡಿದೆ, ಕುಂಕುಮ ಎಲ್ಲ ಅರ್ಧಂಬರ್ಧ ಅಳಿಸೋಗ್ಬಿಟ್ಟಿದೆ, ಕಣ್ಣೆಲ್ಲ ಸ್ವಲ್ಪ ಕಪ್ಪಗಾಗಿದೆ. ಸೊ ಪರ್ಮ ನೋಡಿದ ತಕ್ಷಣ ಗಾಬರಿ ಆಗ್ಬಿಟ್ಟು ಕೈಲಾಗ್ದಿರೋ ಹೇಡಿತನ ಅವನಿಗೆ ಕಾಡಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ಮೂಮೆಂಟಿಂದಾನೇ ಸ್ಟಾರ್ಟ್ ಆಗ್ಬಿಡುತ್ತೆ. ನನ್ನಿಂದ, ನನ್ನ ಚಟದಿಂದನೇ ನಾನು ನನ್ನ ಹೆಂಡ್ತಿನ ಈ ಪರಿಸ್ಥಿತಿಗೆ ತಗೊಂಬಂದ್ಬಿಟ್ಟೆ, ನಾನು ಏನೂ ಮಾಡೋಕ್ಕಾಗ್ಲಿಲ್ಲ ಅನ್ನೋ ಒಂದು ಒಳಗಡೆ ಗಿಲ್ಟ್ ಅಲ್ಲಿಂದ ಶುರು ಆಗ್ಬಿಡ್ತು ಅವನಿಗೆ. ಸೊ ಇಲ್ಲಿ ಅವ್ನು ಬಂದು ಸೌಂಡ್ ಆದ ತಕ್ಷಣ ಚೆಲುವಿ ಎದ್ದೇಳ್ತಾಳೆ. ಎದ್ದ ತಕ್ಷಣನೇ ಫಸ್ಟು ಕೊಳ್ಳಿಗೆ ಕೈ ಹಿಡ್ಕೊಂಡ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟೆ, ಇದಕ್ಕೆ ನಾನು ನನ್ನ ಪ್ರೀತಿಸಿ ಮದುವೆ ಆಗಿದ್ದು, ನಾವೆಲ್ಲ ಮನೆಯವ್ರನ್ನ ಎದುರಾಕೊಂಡು ಮದುವೆ ಆಗಿದ್ದು ಅಂತ ಕೇಳಿ ಮಾತಾಡಿದ್ರೆ ಅವನು ಕಣ್ಣಿಗೆ ಕಣ್ ಕೊಟ್ಟು ಮಾತಾಡ್ತಾನೆ ಇರಲ್ಲ. ಪರ್ಮ ಆ ಕಡೆ ಎಲ್ಲೋ ನೋಡ್ಕೊಂಡು ಈ ಕಡೆ ಎಲ್ಲ ನೋಡ್ಕೊಂಡಿರ್ತಾನೆ. ಇಲ್ಲ ನಾನು ನೋಡು ಪರ್ಮ ನೋಡು ಮಾತಾಡು ನನ್ನ ಅಂತ ಫುಲ್ಲು ಕೂಗಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಪರ್ಮಂಗೆ ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಇವಾಗ. ಅಷ್ಟು ಅಂದ್ರೆ ಇನ್ ಜನರಲ್ ಆಗಿ ನಡೆದ್ರೆ ಏನಾಗುತ್ತೆ ಅನ್ನೋದು ಇದು ಅವನದು ಸಿಚುವೇಶನ್.
ಸೊ ಅವ್ನು ಅಸಹಾಯಕ ನಿಂತಿರ್ತಾನೆ. ಪರ್ಮ ಕೇಳ್ತಾನೆ, ಎಲ್ಲ ಆಗೋಯ್ತಲ್ಲ, ಎಲ್ಲ ಹೋಯ್ತು, ಊರ್ನಾಗೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು, ನಾನೊಬ್ಬ ದೊಡ್ಡ ಹೇಳಿ ಆಗೋದೆ, ನನ್ನ ಜೀವನನೇ ಮುಗೀತು ಇನ್ನ ಇಲ್ಲಿಗೆ ಅಂತ ಹೇಳಿ ಕೈ ಮುಗಿತಾನೆ. ಕಟ್ ಮಾಡಿದ್ರೆ ಚೆಲ್ವಿ, ಆಗಿದ್ದಾಯ್ತು, ಇನ್ಮೇಲೆ ಎಲೆ ಆಡಲ್ಲ ಕುಡಿಯಲ್ಲ ಅಂತ ನನ್ನ ಮೇಲೆ ಆಣೆ ಮಾಡು ಅಂತ ಕೇಳ್ತಾಳೆ. ಸೊ ಇವನಿಗೆ ಆ ಮಾತು ಕೇಳ್ತಿದ್ದಂಗ್ಲೇನೆ ಆಗೋದೆಲ್ಲ ಆಗಿದೆ, ಮುಗ್ದೋಯ್ತು, ಇನ್ನ ನಾನು ಈ ಹೆಂಡ ಬಿಟ್ಟು ನಾನು ಹೆಂಗಿರಕ್ಕಾಗುತ್ತೆ, ಊರ್ನಾಗೆ ಮರ್ಯಾದೆ ಅಂತೂ ಇಲ್ಲ, ನನ್ನ ಜೊತೆ ಉಳಿಯೋದು ಇದೊಂದೇ ಅಂದ್ಬಿಟ್ಟು ನಾನಂತೂ ಕುಡಿಯೋದು ಬಿಡಲ್ಲ ಅಂತ ಹೇಳಿ ಹೊರಡ್ತಾನೆ. ಇವಳಿಗೆ ಆಗಿದ್ದೆಲ್ಲ ಆಗೋಯ್ತು ಅಂದ ತಕ್ಷಣ ಇವಳಿಗೆ ಒಂದು ಬೇಜಾರಾಗುತ್ತೆ, ಇವನೇನು ಕುಡಿಯೋದಕ್ಕೋಸ್ಕರ ಇಷ್ಟೊಂದು ಕೇಳ್ತೀಯಾನ ಅಂತ. ಹಿಂಗೆ ಮಾತಿಗೆ ಮಾತು ಬೆಳೀತಾ ಇಬ್ರು ಕಿತ್ತಾಡ್ತಾರೆ. ಇವರಿಬ್ರು ಜಗಳದಲ್ಲಿ ಆಕ್ಚುಲ್ ಆಗಿ ನಡೆದಿರೋ ಸತ್ಯ ಏನು ಅನ್ನೋದು ಇವನಿಗೂ ಗೊತ್ತಾಗಿಲ್ಲ, ಇವಳಿಗೂ ಗೊತ್ತಾಗಿಲ್ಲ, ಅದಲ್ಲೇ ಕಳೆದೋಗ್ಬಿಡುತ್ತೆ. ಅಲ್ಲಿ ಕಟ್ ಮಾಡಿದ್ರೆ ಇವರಿಬ್ರು ಜಗಳ ಆಡ್ತಾ ಆಡ್ತಾ ಇವಳು ಅವನಿಗೆ ಸ್ವಲ್ಪ ಬುದ್ಧಿ ಹೇಳ್ಬೇಕಲ್ಲ ಅಂದ್ರೆ ಅಲ್ಲೇ ಇರೋ ಇಳಿಗೆ ಮಣೆ ತಗೊಂಡ್ಬಿಟ್ಟು ಕುತ್ತಿಗೆ ಹತ್ರ ಹಿಡ್ಕೊಂಡು ನೀನ್ ಕುಡಿಯಲ್ಲ ಅಂತ ಹೇಳು, ಇಲ್ಲ ನಾನು ಸತ್ತೋಗ್ಬಿಡ್ತೀನಿ ಕುತ್ತಿಗೆ ಕುಯ್ಕೊಂಡು ಅಂತ ಹೇಳ್ತಾಳೆ. ಏನಾದ್ರೂ ಮಾಡ್ಕೋ, ಅವನ ಜೊತೆನೇ ಇರು ಅಂತ ಹೇಳಿ ಹೊರಟ್ಬಿಡ್ತಾನೆ ಸಿಟ್ಟಲ್ಲಿ. ಅವನಿಗೊಂಥರ ಗಿಲ್ಟ್ ಇದೆ, ಈಗ ಸೀನನ್ ಜೊತೆ ಮಲಗ್ಬಿಟ್ಟಿದ್ದಾಳೆ ಅನ್ನೋದು ಇವನ್ ಪಾಯಿಂಟ್ ಆಫ್ ವ್ಯೂ, ಇವಳ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇವ್ನ್ ಕುಡಿಯೋದಕ್ಕೋಸ್ಕರನೇ ಇವ್ನು ನನ್ನನ್ನು ಈ ತರ ಮಾಡ್ತೀನಿ ಅನ್ನೋದು ಇವಳ ಪಾಯಿಂಟ್ ಆಫ್ ವ್ಯೂ. ಸೊ ಇವ್ನು ಹೊರಟ, ಇವಳು ಏನ್ ಹೇಳ್ದೆ ಅಂತ ಇವಳು ಚೆಲ್ವಿ ಕೇಳ್ಬೇಕಾದ್ರೆ ಬೈ ಮಿಸ್ ಆಗಿ ಕೈ ತಾಗಿ ಕುತ್ತಿಗೆ ಕುಯ್ದ್ಬಿಡುತ್ತೆ. ಅಲ್ಲಿಗೆ ಅವಳು ರಕ್ತ ಎಲ್ಲ ಇದಾಗಿ ಬಿದೋಗ್ತಾಳೆ. ಇದು ಕಟ್ ಮಾಡಿದ್ರೆ ಇದೇ ತರ ಇವನು ಊರೂರಲ್ಲಿ ಅದೇ ಆ ಊರಲ್ಲೆಲ್ಲ ಕುಡ್ಕೊಂಡು ಅಲ್ಲಿ ಇಲ್ಲಿ ಬಿದ್ದು ವಾಲಾಡ್ಕೊಂಡಿರೋದು ನೋಡಿ ಇವರ ಒಬ್ಬ ತಾತ ಇವನು ಹಿಂಗೆ ಬಿಟ್ರೆ ಹಿಂಗೆ ಹಾಳಾಗ್ತಾನೆ ಅಂತೇಳಿ ಕರ್ಕೊಂಡು ಒಬ್ಬ ತುಂಬಾ ಬಡವರು ಮನೆ ಒಬ್ಬ ಹಳ್ಳಿ ಹುಡುಗಿ ಕೊಟ್ಟು ಮದುವೆ ಮಾಡಿಸಿರ್ತಾರೆ. ಅವ್ರ ಮಕ್ಕಳೇ ಈಗ ಈ ಇಬ್ರು ಮಕ್ಕಳು ದಿನ ನೋಡ್ಕೋತಾ ಇರೋದು, ಮತ್ತೆ ಇದು ಇನ್ನೊಂದು ಫ್ಯಾಮಿಲಿ. ಸೊ ಅಲ್ಲಿ ಕಟ್ ಮಾಡಿದ್ರೆ ಅಲ್ಲಿ ಚೆಲುವಿ ಸತ್ತೋಗಿರೋದು ಫ್ಲ್ಯಾಶ್ ಬ್ಯಾಕು. ಇನ್ ಪ್ರೆಸೆಂಟಲ್ಲಿ ಈಗ ಪರ್ಮಂಗೆ 65 ವರ್ಷ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ವಿಭೂತಿ ಹಿಡ್ಕೊಂಡು ಟವೆಲ್ ಹಾಕೊಂಡು ಸೈಕಲ್ ಹಿಡ್ಕೊಂಡು ಹಿಂಗೆ ಹೋಗ್ತಾ ಇದ್ದಾನೆ ಅಂದ್ರೆ ಹಿಂದೆ ತಿರುಗಿ ನೋಡ್ತಾನೆ, ಅದೇ ಮನೆ ಪಾಳು ಬಿದ್ದೋಗಿದೆ. ಕಟ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ತಿರ್ಗಾ ಕುಡ್ಕ ಅಂತ ಆಡ್ಕೋಬೇಡ, ಕುಡ್ದ್ಬಿಟ್ಟಿದ್ದೀನಿ ಹೆಂಡ ಅಂತ ಕಿಟಕಿಯಿಂದ ಝೂಮ್ ಔಟ್ ಆಗುತ್ತೆ. ಅಲ್ಲಿ ಪರ್ಮ ಮತ್ತೆ ಚೆಲುವಿ ಫಸ್ಟ್ ನೈಟ್ ಸೀನ್ನ ಮತ್ತೆ ತೋರಿಸ್ತೀವಿ. ಅಲ್ಲಿಗೆ ಈ ಕತೆ ಮುಗಿಯುತ್ತೆ.
ಹೇಗನ್ನಿಸ್ತು ಈ ಕತೆ? ನಮ್ಮ ಹೊಸ ಕತೆಗಾರನ ಹೊಸ ಕತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇದ್ರು ಕಮೆಂಟ್ಸ್ ಮಾಡಿ. ಆ ಕಮೆಂಟ್ಸ್ ಮಾಡೋದ್ರ ಮೂಲಕ ಕತೆ ಚೆನ್ನಾಗಿದೆಯೋ ಇಲ್ವೋ ಅಂತ ನೀವು ತಿಳಿಸ್ಬೋದು. ಇನ್ನೂ ಕಂಟಿನ್ಯೂಸ್ ಆಗಿ ಕತೆಗಳು ಬರುತ್ತೆ, ನೋಡ್ತಾ ಇರಿ, ಕೇಳ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you so much.